ಓಕೆ, ಲಾಸ್ಟ್ ಕ್ಲಾಸಲ್ಲಿ ನಾವು ಫೋನೋಗ್ರಾಮ್ಸ್ ಸ್ಟಾರ್ಟ್ ಮಾಡಿದ್ವಿ, ರೈಟ್? ಸೊ ಫೋನೋಗ್ರಾಮ್ಸ್ ಅಂದರೆ ನಿಮಗೆ ಗೊತ್ತಾಯ್ತಲ್ಲ, ಫೋನೋಗ್ರಾಮ್ಸ್ ಬಂದು so it's a combination of vowel and consonants. ಅದು ಒಂದೇ ಥರ ಸೌಂಡ್ ಮಾಡೋದಿಲ್ಲ. ಮಾಮೂಲಿ ನಾವು ಬ್ಲೆಂಡಿಂಗ್ ಏನಿರುತ್ತೆ ಅದು ಒಂದೇ ಥರ ಸೌಂಡ್ ಮಾಡುತ್ತೆ, ಬಟ್ ಫೋನೋಗ್ರಾಮ್ಸ್, ಫೋನಿಕ್ಸ್ ಬ್ಲೆಂಡಿಂಗ್ ಒಂದೇ ಥರ ಸೌಂಡ್ ಮಾಡುತ್ತೆ. ಬಟ್ ಫೋನೋಗ್ರಾಮ್ಸ್ ಅಂದಾಗ ಅದಕ್ಕೆ ಒಂದು ವಿಶೇಷವಾದ ಸೌಂಡ್ ಇರುತ್ತೆ. ಅಂದರೆ ಒಂದೇ ಥರ ಸೌಂಡ್ ಬರೋದಿಲ್ಲ, ಎರಡು ಸೌಂಡ್ ಎರಡು ಬರ್ಬೋದು ಅಥವಾ ಎರಡಕ್ಕಿಂತ ಜಾಸ್ತಿನೇ ಸೌಂಡ್ಸ್ ಬರ್ಬೋದು. ಅದಕ್ಕೆ ನಾವು ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಈಗ ನಾವು ಫೋನೋಗ್ರಾಮ್ಸ್ ಯಾವ್ದ್ಯಾವ್ದು ನೋಡಿದ್ವಿ?
ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
Phonics, okay, revised. 1 minute. August reading. Okay, so ನಾವು ಯಾವ್ದು ನೋಡಿದ್ವಿ ಅಂತ ಹೇಳಿದ್ರೆ AW ನೋಡಿದ್ವಿ, AY ನೋಡಿದ್ವಿ. ಓಕೆ, ಹಾಂ, ಸೊ AW ನೋಡಿದ್ವಿ, AR, AW, AY ಅವೆಲ್ಲ ಸಿಂಪಲ್ ಆಗಿದೆ. ಓಕೆ, ಈಗ ನೋಡಿ ಫೋನೋಗ್ರಾಮ್ಸ್ AU ಬಂದಾಗ, AU ಬಂದಾಗ ಇದನ್ನು ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ವಿ ಅಲ್ವಾ? AU ಬಂದಾಗ ಏನು ಹೇಳಬೇಕು? ಆ ಅಂತ ಹೇಳಬೇಕು, ಆ. ಸೊ AU ಬಂದಾಗಲೂ ಆ ಅಂತ ಹೇಳಬೇಕು, AW ಬಂದಾಗಲೂ ಆ ಅಂತ ಹೇಳಬೇಕು, ಮತ್ತು O ಬಂದಾಗಲೂ ಆ ಅಂತಲೇ ಹೇಳಬೇಕು. ಸೊ ಇಲ್ಲಿ ನೋಡಿ, AUDIT, audit, audit. ಹಾಗೆ AUDIO, audio, audio. ಹಾಗೆ AUTO, auto, auto. CAUSE, cause, cause. ಅಂದರೆ ಮಧ್ಯದಲ್ಲಿ AU ಬಂದಿದೆ, ಮಧ್ಯದಲ್ಲಿ AU ಬಂದಿದೆ. ಈ C ಏನಿದೆ ಅದನ್ನು ನೀವು ಕ್ ಅಂತಲೇ ಹೇಳಬೇಕು. ಕ್, ಕ್, ಆ, ಸ್, ಕಾಸ್, ಖ. ಯಾ.
ಹೇಳಿ. ಆಮೇಲೆ DAUNT daunt, daunt. ಹಾಗೆ FAULT fault, fault. So fauna, fraud, haunt, Laura. I think ಇದೆಲ್ಲ ಆಗಿದೆ ಅನ್ಸುತ್ತಲ್ಲ ಕಳೆದ ಕ್ಲಾಸಲ್ಲಿ. ಎಲ್ಲಿವರೆಗೆ ಆಗಿತ್ತು? ಆಥರ್ ಇಲ್ಲಿವರೆಗೆ ಆಗಿತ್ತು, ಆಗಸ್ಟ್. ಓಕೆ, ಸೊ ಇಲ್ಲಿಂದ ನೋಡೋಣ. Author, AU, author, author. Autism, autism. Autumn, autumn. So ಇಲ್ಲಿ ಎನ್ ಸೈಲೆಂಟ್ ಆಗಿರುತ್ತೆ. ಕ್ಲ ಆ ಸ್ ಕ್ಲಾಸ್, ಫ ಆ ಸೆಟ್ ಫಾಸೆಟ್, ಲ ಆ ಇಂಚ್ ಲಾಂಚ್. ಓಕೆ, ಹಾಗೆ ಇಲ್ಲಿ ಲ ಆ ರೆಲ್ ಲಾರೆಲ್, ನ ಆ ಸ್ಯ ನಾಸಿಯ, ಟ್ರ ಆ ಮ ಟ್ರಾಮಾ, ಓ ಇದೆಲ್ಲ ಆಗಿದೆ ಅನ್ಸುತ್ತಲ್ಲ ಮೋಸ್ಟ್ಲಿ. ಓಕೆ, ಸೊ ಇದು ಆಗಿದೆ, right. So TAUGHT, TAUGHT taught ಆಗುತ್ತೆ. ಅಂದರೆ AUGH, AUGH ಇದರ ಕಾಂಬಿನೇಷನ್ನು. AUGH. Mute ಮಾಡ್ಕೊಳ್ಳಿ ದೀಪಾ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. AUGH ಬಂದಾಗ ಇಲ್ಲಿ ನೋಡಿ, ಆ ಆ ಆ ಆ ಆ.
ನೀನು ಯಾಕಪ್ಪ ಎತ್ತು ಮಕ್ಕಳನ್ನೆಲ್ಲ ಇಷ್ಟೊಂದು?
ದೀಪಾ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಹಾಂ, thank you. So AUGH ಬಂದಾಗಲೂ ನಾವು ಆ ಆ ಆ ಅಂತಲೇ ಹೇಳಬೇಕು. ಅಂದರೆ ಇಲ್ಲಿ GH silent ಆಗಿರುತ್ತೆ. So taught, caught, daughter, naughty, slaughter. Okay, ಅದಾದಮೇಲೆ ಇಲ್ಲಿ 1 2 3 ಪದಗಳಲ್ಲಿ ಮಾತ್ರ ನಿಮಗೆ ಸ್ವಲ್ಪ ಚೇಂಜ್ ಬರುತ್ತೆ. AUGH ಅಂತ ಇರೋದನ್ನು ನಾವೇನು ಮಾಡಬೇಕು? ಆಫ್ ಅಂತ ಹೇಳಬೇಕು. ಆಫ್ ಅಂದರೆ ಡ್ರ ಆಫ್ಟ್, ಲ ಆಫ್, ಆಮೇಲೆ ಲ after, laughter. So AUGH ಅಲ್ಲಿ ನಿಮಗೆ ಎರಡು ಸೌಂಡ್ ಬರುತ್ತೆ. ಒಂದು ಈ ಕಡೆ ಎಲ್ಲ ಬರೋದು ನಿಮಗೆ ಆ ಆ ಅಂತಲೇ ಬರುತ್ತೆ. ಇವೆಲ್ಲ ಈ ವರ್ಡ್ಸ್ ಎಲ್ಲ ಏನು ಸೌಂಡು ಆ ಅಂತಲೇ ಬರುತ್ತೆ. ಆದರೆ ಇಲ್ಲಿ ಈ ಮೂರು ಪದಗಳೇನಿದೆ, ಈ ಮೂರು ಪದಗಳಷ್ಟೇ, ಈ ಮೂರು ಪದಗಳಲ್ಲಿ ನಿಮಗೆ ಆಫ್ ಅಂತ ಹೇಳಬೇಕು. ಆಫ್ ಅಂದರೆ ಡ್ರಾಫ್ಟ್. AUGH ಸೌಂಡೇ ನಿಮಗೆ ಫ್ ಅಂತ ಬರುತ್ತೆ, ಡ್ರಾಫ್ಟ್. ಓಕೆ, ಆಮೇಲೆ ಲಾಫ್, ಆಮೇಲೆ ಲಾಫ್ಟರ್. ಓಕೆನಾ? ಸೊ ಇದನ್ನು ಪ್ರೊನೌನ್ಸ್ ಮಾಡೋಕ್ಕೆ ಕಲಿಬೇಕು ನೀವು. ಅಂದರೆ ಇಲ್ಲಿ AUGH ಇದೆಯಲ್ವ, AUGH sound ಬಂದು GH silent ಆಗಿರುತ್ತೆ ಆ್ಯಕ್ಚುಲಿ. AU ಮಾತ್ರ ನೀವು ಪ್ರೊನೌನ್ಸ್ ಮಾಡಿದ್ರೆ ಆಯಿತು. ಸೊ ಇದು ಆಲ್ರೆಡಿ ನಾನು ನಿಮಗೆ ಸೈಲೆಂಟ್ ಲೆಟರ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ ಅಲ್ವಾ? ಸೈಲೆಂಟ್ ಲೆಟರ್ಸಲ್ಲಿ ಇದು ಆಲ್ರೆಡಿ ನಿಮಗೆ ಬಂದಿದೆ. ಓಕೆ, ರೈಟ್? ಹಾಂ, ಈ ವರ್ಡ್ಸನ್ನೆಲ್ಲ ನೀವು ಪ್ರಾಕ್ಟೀಸೇ ಮಾಡಬೇಕೇ ಹೊರತು ಹಾಗೆ ನೆನ್ಪಿಟ್ಕೊಳ್ಳೋದು ಭಾಳ ಕಷ್ಟ ಆಗುತ್ತೆ. ಸೊ ಪ್ರಾಕ್ಟೀಸ್ ಮಾಡಿ ಮಾಡಿ ಅದನ್ನು ಬರೆಯೋದು ಓದೋದು ಬರೆಯೋದು ಓದೋದ್ರ ಮೂಲಕ ನಿಮಗದು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಅದು ಕರೆಕ್ಟಾಗಿ ನೆನಪಲ್ಲಿ ಇರುತ್ತೆ. ಓಕೆ, ಸೊ ನೆಕ್ಸ್ಟು ನಿಮಗೆ ನಾನು ಸ್ಪೆಲ್ಲಿಂಗ್ ರೂಲ್ಸಲ್ಲಿ ಹೇಳಿದ್ದೆ C E before I, spelling ರೂಲ್ಸಲ್ಲಿ E before I ಅಂತ ಹೇಳಿದ್ದೆ. ಇ ಬಿಫೋರ್ I ಅದೇ ಅಂದರೆ ಈಗ CIE, CIE ಅನ್ನೋದೇ ಒಂದು PHONOGRAM. ಸೊ CIE ಎಲ್ಲೇ ಬರಲಿ ಅದನ್ನು ಸಿ ಅಂತ ಹೇಳಿದ್ರೆ ಆಯಿತು. CIE ಎಲ್ಲೇ ಬರಲಿ ಸಿ ಅಂತ ಹೇಳಿದ್ರೆ ಆಯಿತು. ಓಕೆ, ಸೊ ಈಗ CIEನ ನಾವು ಸಪ್ರೇಟಾಗಿ ಬಿಡಿಸೋದಂದರೆ CEI, ಸಾರಿ CIE ಅಲ್ಲ CEI, CEI ನಾವು ಸಪ್ರೇಟಾಗಿ ಹೇಳೋದಂದರೆ ಇದು ಸ ಅಂತ ಹೇಳಬೇಕು, ಇದು ಎ ಅಂತ ಹೇಳಬೇಕು, ಇದನ್ನು ಇ ಅಂತ ಹೇಳಬೇಕು. ಓಕೆ, ನೀವು ಸಪ್ರೇಟ್ ಬಿಡಿಸಿ ಹೇಳಿದ್ರೆ ಈ ಥರ ಸೌಂಡ್ ಬರುತ್ತೆ, ಸ ಎ ಇ. ಬಟ್ ಇದನ್ನೇನು ಮಾಡಬೇಕು? ಸಿ ಅಂತಲೇ ಹೇಳಬೇಕು, ಸಿ. ಅವಾಗ ಏನಾಗುತ್ತೆ? Ceiling, ceilings, conceivable, conceive, conceived, deceit. So ಜಾಸ್ತಿ ಏನು ವರ್ಡ್ಸ್ ಇಲ್ಲ ಇದರಲ್ಲಿ. Deceived, deceiving, inconceivable, perceive, perceived, receipt. ಇಲ್ಲಿ ಪಿ ಸೈಲೆಂಟ್ ಆಗಿರುತ್ತೆ. ಹಾಗೆ ರಿಸೀವ್, ರಿಸೀವ್ಡ್, ಎಲ್ಲ ಸಿ ಸಿ ಅಂತ ಹೇಳಿದ್ರೆ ಆಯಿತು. ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡ. ಹಾಗಾಗಿ ಈ ಫೋನೋಗ್ರಾಮ್ಸ್ ಕಾಂಬಿನೇಷನ್ ಏನಿದೆ ಅದು ನಾವು ತಿಳ್ಕೊಂಡಿದ್ರೆ ನಮಗೆ ಓದಲಿಕ್ಕೆ ಈಸಿ ಆಗುತ್ತೆ. ಓಕೆ, ಸೊ ಇಷ್ಟೇ ಇರೋದು ಫೋನೋಗ್ರಾಮ್ಸ್ ಅಂದರೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು, ಇಲ್ಲ ಅಂತಿಲ್ಲ, ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಬರೋದು ನಿಮಗೆ. ಆಮೇಲೆ ಸ್ವಲ್ಪ ನೆನಪಲ್ಲೂ ಇಟ್ಕೋಬೇಕು, ಕೆಲವು ವರ್ಡ್ಸನ್ನು ನೆನಪಲ್ಲಿ ಇಟ್ಕೋಬೇಕು. ಹಾಂ, ಲಾಸ್ಟ್ ಕ್ಲಾಸಲ್ಲಿ ನಾವು ಇಲ್ಲಿಗೆ ನಿಲ್ಲಿಸಿದ್ವಲ್ಲ, ಫೋನೋಗ್ರಾಮ್ಸ್ ಹೈಟಿಗೆ ನಿಲ್ಲಿಸಿದ್ವಿ. ಅಂದರೆ phonograms EIGH, EIGH ಬಂದಾಗ ನಾವು ಏನು ಹೇಳಬೇಕು? ಎ ಅಂತಲೇ ಹೇಳಬೇಕು. For example eight, wait, neighbour, sleigh. ಜಾಸ್ತಿ ವರ್ಡ್ಸ್ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಆಮೇಲೆ ಒಂದು ಕಡೆ ಮಾತ್ರ EIGH ಬಂದರೆ ನಾವು ಐ ಅಂತ ಹೇಳ್ತೀವಿ. ಎಲ್ಲಿ? ಇಲ್ಲಿ ಹೈಟ್, ಅಷ್ಟು ಮಾತ್ರ. ಇಲ್ಲಿ ನೋಡಿ ಒಂದು ಡಿಫ್ರೆನ್ಸ್ ಏನಂದರೆ ಇವೆರಡೂ ಒಂದೇ ಥರ ಇದೆ ಸ್ಪೆಲ್ಲಿಂಗು. ಇಲ್ಲಿ ಡಬ್ಲ್ಯೂ ಇದೆ, ಇಲ್ಲಿ ಹೆಚ್ ಇದೆ, ಬಟ್ ಇಲ್ಲಿ ವೆಯ್ಟ್, ಇಲ್ಲಿ ಹೈಟ್. ಇಲ್ಲಿ ನೀವು ವೈಟ್ ಅಂತ ಹೇಳೋದು, ಇಲ್ಲಿ ಹೈಟ್ ಅಂತ ಹೇಳೋದು, ಅದನ್ನು ಅವಾಯ್ಡ್ ಮಾಡಬೇಕು. ಸೊ ವೆಯ್ಟ್, ಹೈಟ್ ನೋಡೋಕ್ಕೆ ಎರಡು ಒಂದೇ ಥರ ಇದೆ, ಒಂದೇ ಅಕ್ಷರ ಚೇಂಜ್ ಇದೆ, ಬಟ್ ಅದು ಅದರದ್ದೇ ಆದ ಉಚ್ಚಾರಣೆ ಇದೆ ಅದಕ್ಕೆ. ಓಕೆ, ನೆಕ್ಸ್ಟ್ ಬಂದು ಫೋನೋಗ್ರಾಮ್ಸಲ್ಲಿ ER, ER, ER ಬಂದಾಗ ಕಾಮನ್ ಆಗಿ ನಾವೇನು ಮಾಡಬೇಕು, ಅದಕ್ಕೆ ಎರಡು ಸೌಂಡ್ ಬರುತ್ತೆ. ಓಕೆ, ಸೊ ER ಬಂದಾಗ ಎರಡು ಸೌಂಡ್ ಬರುತ್ತೆ. ಮಿನಿಟ್. ಓಕೆ, ಸೊ ER ಬಂದಾಗ ಎರಡು ಸೌಂಡ್ ಬರುತ್ತೆ. ಫಸ್ಟ್ ನಾವು ERನ ಅರ್ ಅಂತ ಉಚ್ಚಾರಣೆ ಮಾಡ್ತೀವಿ, ಕೊನೆಯಲ್ಲಿ ಇಲ್ಲ ಮಧ್ಯದಲ್ಲಿ. ಕೊನೆಯಲ್ಲಿ ಇಲ್ಲ ಮಧ್ಯದಲ್ಲಿ ER ಬಂದರೆ ನಾವು ಅರ್ ಅಂತಲೇ ಹೇಳ್ತೀವಿ. ಉದಾಹರಣೆ ನೋಡಿ, ಇಲ್ಲಿ ಕೊನೆಯಲ್ಲಿ ಬಂದಿದೆ water, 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 paper, paper. Basically ನಮಗೆ ER ಉಚ್ಚಾರಣೆ PHONOGRAM ಅಲ್ದೇ ನಾವು ಫೋನಿಕ್ಸ್ ಅಂತ ತಗೊಂಡಾಗ ಇ ಮತ್ತು ಆರ್, ಈಗೇನು ಎ ಅಂತ ಹೇಳಿದ್ದೆ, ಆರ್ಗೆ ಅರ್ ಅಂತ ಹೇಳಿದ್ದೆ. ಬಟ್ ER ಕೊನೆಯಲ್ಲಿ ಬಂದರೆ ಮತ್ತು ಮಧ್ಯದಲ್ಲಿ ಬಂದರೆ ನಾವಿಲ್ಲಿ ಎ ಅಂತ ಹೇಳಬಾರ್ದು, ಅರ್ ಅಂತ ಹೇಳಬೇಕು. ಕೊನೆಯಲ್ಲಿ ಬಂದರೆ ಮತ್ತು ಮಧ್ಯದಲ್ಲಿ ಬಂದರೆ. ಇಲ್ಲಿ ನೋಡಿ, ಕೊನೆಯಲ್ಲಿ ಬಂದಿದೆ ವಾಟರ್, ವಾಟರ್ ಅಂದರೆ what plus er, water. Paper, so pap plus er, paper, paper. Okay, so ಇದನ್ನು ಹೆಂಗೆ ಓದ್ತೀರಾ? ಈಗ ವಾಟರ್ನೇ ನಾವು ಬಿಡಿಸ್ಬೇಕಂತ ಹೇಳಿದ್ರೆ WA ಬಂದಾಗ ವ್ಯಾ ಆಗುತ್ತೆ, ಬಟ್ ವಾಟರ್ ಕೇಸಲ್ಲಿ ವಾ ಆಗುತ್ತೆ. ಓಕೆ, ಸೊ ಹೆಂಗೆ ಓದ್ತೀರಾ? ಇಲ್ಲಿ ವಾ, ಇದು ಟ ಪ್ಲಸ್ ಅರ್ ಅಲ್ವಾ? ಸೊ ER ಬಂದಿದೆ ಅಲ್ವಾ, what plus R, water. ಅದೇ ಥರ ಎಲ್ಲ ನಾವು ಓದ್ತಾ ಹೋಗಬೇಕು. Water, paper, mother, father, better, faster, stronger, writer, teacher, brother, remember, together, forever, power, dinner. So ER, ER, ER ಬರುತ್ತೆ, ಅದಕ್ಕೆ ನಾವು ಅರ್ ಅರ್ ಅಂತಲೇ ಹೇಳಬೇಕು. Winter, corner, sister, singer, worker. ಅರ್ಥ ಆಯ್ತಲ್ವಾ? ಓಕೆ, ನೆಕ್ಸ್ಟ್ ಅದೇ ಥರ.